ಎಷ್ಟು ದಿನದಾಗ ಮುಗಿಸ್ತೀರಿ ನೀವು? ಒಂದು 6 ತಿಂಗಳ ಎರಡು ಬೋತಾರ ಎರಡು ಮುಗಿಸ್ಬೇಕು. ನಾವು ಇದು ಕೆಲವ ಅಡಚಣೆ ಏನಪ್ಪ ಅಂದ್ರೆ, ಇದು ಆಗಿ ಟೆಂಡರ್ ಆಗಿ 2 ವರ್ಷ ಆಯ್ತು. ಮೊನ್ನೆ ಮೊನ್ನೆ ಅವ್ರಿಗೆ ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ. ಕೆಲವ ವಿಳಂಬ ಸರ್ಕಾರ ಕಡೆದು ಆಗಿದೆ. ಎಂದಾಯ್ತು, ಇಷ್ಟ್ಯಾಕೆ ಡಿಲೇ ಆಯಿತು, ಯಾವ ಪರ್ಪಸ್ ಡಿಲೇ ಆಯಿತು,
ಹೌದು.
ಏನು ಬರೀ ಅವ್ರು ನಾಳೆ
ಹೇಳ್ರಲ್ಲ.
ಎಲ್ಲ ಮುಂದೆ ನೋಡಿದ್ರಿ ಬಿಡ ಸರ್ಕಾರ ಯಾಕೆ ಡಿಲೇ ಆಯಿತು, ಯಾವ ಪರ್ಪಸ್ ಡಿಲೇ ಆಯಿತು? ನಾನು 8 ದಿವಸಕ್ಕೊಮ್ಮೆ ಚೀಫ್ ಇಂಜಿನಿಯರ್ಗಳಿಗೆ ಹೋದಾಗ ಅದು ಯಾಕೆ ಡಿಲೇ ಆಗ್ತೈತ್ರಿ, ಯಾಕೆ ಅಪ್ರೂವಲ್ ಕೊಡುವಾರು ಇವ್ರಿಗೆ ಸರ್ಕಾರದವ್ರು. ಭಾಳ ವೈಫಲ್ಯಗಳು, ಎಲ್ಲ ದೃಷ್ಟಿಕೋನದ ವೈಫಲ್ಯತೆಗಳು ಇದಾವೆ. ಆದರೆ ಇಲ್ಲೆಲ್ಲ ಮಾತಾಡೋದು ಬೇಡ. ಒಟ್ಟು ಈ ಕಾರ್ಯ, ಈ ಯೋಜನೆ ಪೂರ್ಣ ಮಾಡ್ಕೊಂಡು ಅದರ ಉಪಯೋಗ ಎಲ್ಲರೂ ಮಾಡ್ಕೊಂಡು ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಎಷ್ಟು ದಿನದಾಗ ಮುಗಿಸ್ತೀರಿ ನೀವು? ಒಂದು 6 ತಿಂಗಳ ಎರಡು ಬೋತಾರ ಎರಡು ಮುಗಿಸ್ಬೇಕು. ನಾವು ಇದು ಕೆಲವ ಅಡಚಣೆ ಏನಪ್ಪ ಅಂದ್ರೆ, ಇದು ಆಗಿ ಟೆಂಡರ್ ಆಗಿ 2 ವರ್ಷ ಆಯ್ತು. ಮೊನ್ನೆ ಮೊನ್ನೆ ಅವ್ರಿಗೆ ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ. ಕೆಲವ ವಿಳಂಬ ಸರ್ಕಾರ ಕಡೆದು ಆಗಿದೆ. ಎಂದಾಯ್ತು, ಇಷ್ಟ್ಯಾಕೆ ಡಿಲೇ ಆಯಿತು, ಯಾವ ಪರ್ಪಸ್ ಡಿಲೇ ಆಯಿತು,
ಹೌದು.
ಏನು ಬರೀ ಅವ್ರು ನಾಳೆ
ಹೇಳ್ರಲ್ಲ.
ಎಲ್ಲ ಮುಂದೆ ನೋಡಿದ್ರಿ ಬಿಡ ಸರ್ಕಾರ ಯಾಕೆ ಡಿಲೇ ಆಯಿತು, ಯಾವ ಪರ್ಪಸ್ ಡಿಲೇ ಆಯಿತು? ನಾನು 8 ದಿವಸಕ್ಕೊಮ್ಮೆ ಚೀಫ್ ಇಂಜಿನಿಯರ್ಗಳಿಗೆ ಹೋದಾಗ ಅದು ಯಾಕೆ ಡಿಲೇ ಆಗ್ತೈತ್ರಿ, ಯಾಕೆ ಅಪ್ರೂವಲ್ ಕೊಡುವಾರು ಇವ್ರಿಗೆ ಸರ್ಕಾರದವ್ರು. ಭಾಳ ವೈಫಲ್ಯಗಳು, ಎಲ್ಲ ದೃಷ್ಟಿಕೋನದ ವೈಫಲ್ಯತೆಗಳು ಇದಾವೆ. ಆದರೆ ಇಲ್ಲೆಲ್ಲ ಮಾತಾಡೋದು ಬೇಡ. ಒಟ್ಟು ಈ ಕಾರ್ಯ, ಈ ಯೋಜನೆ ಪೂರ್ಣ ಮಾಡ್ಕೊಂಡು ಅದರ ಉಪಯೋಗ ಎಲ್ಲರೂ ಮಾಡ್ಕೊಂಡು ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ.